ನಮಸ್ಕಾರ, ಕರ್ನಾಟಕ ಧ್ವನಿಗೆ ಸ್ವಾಗತ. ಇತ್ತೀಚೆಗೆ ತೆಂಗಿನಕಾಯಿಗೆ ಬೆಲೆ ಹೆಚ್ಚಾಗಿದೆ. ಅದರ ಜೊತೆಗೆ ತೆಂಗಿನಕಾಯಿಯ ಸಿಪ್ಪೆಗೂ ಕೂಡ ಬೆಲೆ ಕುದುರಿದೆ. ಇದೀಗ ತಮಿಳುನಾಡು ಹಾಗೆ ಬೇರೆ ಬೇರೆ ರಾಜ್ಯದ ವ್ಯಾಪಾರಸ್ಥರು ಕರ್ನಾಟಕ ರಾಜ್ಯಕ್ಕೆ ಬಂದು ತೆಂಗಿನ ಸಿಪ್ಪೆಯ ವ್ಯಾಪಾರಕ್ಕೆ ಮುಂದಡಿ ಇಟ್ಟಿದ್ದಾರೆ. ಈಗಾಗಲೇ ರಾಜ್ಯದ ಬಹುತೇಕ ಕಡೆಗಳಲ್ಲಿ ತೆಂಗಿನ ಸಿಪ್ಪೆಯ ಮಾರಾಟ ಕೂಡ ನಡೀತಾ ಇದೆ. ಒಂದು ತೆಂಗಿನಕಾಯಿಯ ಸಿಪ್ಪೆಗೆ ಒಂದು ರೂಪಾಯಿಯಂತೆ ಈಗ ವ್ಯಾಪಾರ ಶುರುವಾಗಿದೆ. ತಿಪಟೂರಿನ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಕೊಬ್ಬರಿ ಜೊತೆಗೆ ತೆಂಗಿನ ಒಣ ಸಿಪ್ಪೆ, ಅಂದರೆ ಆ ಭಾಗದಲ್ಲಿ ಮಟ್ಟೆ ಅಂತಾರೆ, ಇದೀಗ ಅದಕ್ಕೆ ಬೆಲೆ ಕುದುರಲಿಕ್ಕೆ ಶುರುವಾಗಿದೆ. ಇಷ್ಟು ದಿನ ಪುಕ್ಕಟೆಯಾಗಿ ಕೊಡ್ತಾ ಇದ್ದಂತಹ, ಅಲ್ಲದೆ ಕೇವಲ ಸುಡಲಿಕ್ಕೆ ಅಂತ ಹೇಳಿ ಬಳಸುತ್ತಿದ್ದಂತಹ ಒಣ ಸಿಪ್ಪೆಗೆ ಬೆಲೆ ಸಿಕ್ಕಿರೋದು ತೆಂಗು ಬೆಳೆಗಾರರಿಗೆ ಖುಷಿಯನ್ನು ತಂದುಕೊಟ್ಟಿದೆ. ಈ ಮೊದಲು ತೋಟಗಳಲ್ಲೇ ರಾಶಿ ಹಾಕಿರ್ತಾ ಇದ್ದಂತಹ ಸಿಪ್ಪೆಯನ್ನು ಇಲ್ಲಿಯವರೆಗೆ ಬೆಳೆಗಾರರು ಪುಕ್ಕಟೆಯಾಗಿ ನಾರು ಕೇಂದ್ರಕ್ಕೆ ಕೊಂಡೊಯ್ದು ಸುರಿದು ಬರ್ತಾಯಿದ್ರು. ಆ ಸಿಪ್ಪೆಗೂ ಈಗ ಬೆಲೆ ಬಂದಿದ್ದು ಒಂದು ಸಾವಿರ ಸಿಪ್ಪೆಗೆ ಒಂದು ಸಾವಿರ ರೂಪಾಯಿ ಸಿಗ್ತಾ ಇದೆ. ಅಂದರೆ ಒಂದು ಸಿಪ್ಪೆಗೆ ಒಂದು ರೂಪಾಯಿಯಂತೆ ಈಗ ಬೆಲೆ ಬಂದಿದೆ. ತಮಿಳುನಾಡು ಹಾಗೂ ಇತರ ರಾಜ್ಯಗಳಲ್ಲಿ ಸಾವಿರ ಸಿಪ್ಪೆಗೆ ಮೂರು ಸಾವಿರ ರೂಪಾಯಿ ಬೆಲೆ ಇದೆ. ಹಾಗಾಗಿ ತಮಿಳುನಾಡು ಮತ್ತು ಹೊರ ರಾಜ್ಯಗಳ ವರ್ತಕರು ತುಮಕೂರು ಹಾಗೆ ಬೇರೆ ಬೇರೆ ಜಿಲ್ಲೆಯ ತೆಂಗಿನ ಸಿಪ್ಪೆಗೋಸ್ಕರ ಮುಗಿ ಬೀಳ್ತಾ ಇದ್ದಾರೆ. ತೆಂಗಿನ ಸಿಪ್ಪೆಗೆ ಚೀನಾದಲ್ಲಿ ಭಾರೀ ಬೇಡಿಕೆ ಇದೆ. ಇಲ್ಲಿಂದ ಸಿಪ್ಪೆಯನ್ನು ಕೊಂಡೊಯ್ದು ಚೀನಾಕ್ಕೆ ರಫ್ತು ಮಾಡಲಾಗ್ತಾ ಇದೆ. ತುಮಕೂರು ಹಾಗೂ ಅಕ್ಕಪಕ್ಕದ ಜಿಲ್ಲೆಯ ಕೊಬ್ಬರಿಯ ಸಿಪ್ಪೆ ದಪ್ಪ ಹಾಗೆಯೇ ಉತ್ತಮ ನಾರಿನಿಂದ ಕೂಡಿದೆ. ಹೀಗಾಗಿ ಬೆಲೆ ಏಕಾಏಕಿ ಕುದುರಿಕೊಂಡಿದೆ. ಸಿಪ್ಪೆಯಿಂದ ನಾರು ತೆಗೆಯುವಂತಹ ಘಟಕಗಳು ಜಿಲ್ಲೆಯ ಅಲ್ಲಲ್ಲಿ ಇತ್ತೀಚೆಗೆ ನಿಧಾನವಾಗಿ ಆರಂಭ ಆಗ್ತಾ ಇದೆ. ಅದರ ಜೊತೆಗೆ ಮಣ್ಣು ರಹಿತ ಸಾವಯವ ಕೃಷಿ ಪದ್ಧತಿಗೂ ಕೂಡ ತೆಂಗಿನ ಸಿಪ್ಪೆ, ತೆಂಗಿನ ನಾರು ಬಳಸ್ತಾ ಇರೋದರಿಂದ ಈಗ ಸಿಪ್ಪೆಗೆ ಮಹತ್ವ ಬಂದಿದೆ. ಕಳೆದ ವರ್ಷ ರೈತರು ತಾವೇ ಸಿಪ್ಪೆಯನ್ನು ಲಾರಿಗೆ ತುಂಬಿ ಕಳಿಸ್ತಾ ಇದ್ದರು. ಈಗ ಸಿಪ್ಪೆಗೆ ಬೆಲೆ ಬಂದಿರೋದ್ರಿಂದ ಅವರು ಅದನ್ನು ಹಣಕ್ಕೋಸ್ಕರ ವ್ಯಾಪಾರದ ಸರಕಾಗಿ ಈಗ ಮಾರ್ಪಾಡು ಆಗಿದೆ. ಕಳೆದ ವರ್ಷ ಅತಿಯಾದ ಮಳೆ ಹಾಗಾಗಿ ತೋಟಗಳಲ್ಲಿ ನೀರು ನಿಂತು ತೆಂಗಿನ ಮರಕ್ಕೆ ಕಾಂಡ ಸೋರುವಂತಹ ರೋಗ, ಅಣಬೆ ರೋಗ, ಬಿಳಿ ನೊಣ ಹಾಗೆ ಇತರ ಕೀಟಬಾಧೆ ಇತ್ತು. ಹೀಗಾಗಿ ತೆಂಗಿನಕಾಯಿಯ ಇಳುವರಿ ಕುಂಠಿತ ಆಗ್ತಾ ಇತ್ತು. ಹೀಗಾಗಿ ಎರಡು ವರ್ಷದಿಂದ ಈಚೆಗೆ ಎಳೆನೀರಿನ ಮಾರಾಟ ಹೆಚ್ಚಾಗಿ ನಡೀತಾ ಇದೆ. ತೆಂಗಿನ ಸಿಪ್ಪೆ ಸೇರಿದಂತೆ ತೆಂಗಿನ ಇತರ ಉಪ ಉತ್ಪನ್ನಗಳಿಗೆ ಬೇಡಿಕೆ ಹೆಚ್ಚಾಗ್ತಾ ಇದೆ. ಹಾಗಾಗಿ ದರವೂ ಕೂಡ ಹೆಚ್ಚಳ ಆಗಿದೆ. ಹೀಗಂತ ಸಹಾಯಕ ತೋಟಗಾರಿಕಾ ನಿರ್ದೇಶಕರು ಆಗಿರುವಂಥ ನವೀನ್ ಕೆ ಎಸ್ ಅವರು ಮಾಹಿತಿಯನ್ನು ನೀಡ್ತಾರೆ. ಅಂತೂ ಇನ್ನು ಮುಂದೆ ಕೊಬ್ಬರಿ ಬೆಳೆಯುವಂಥ ರೈತರು, ತೆಂಗಿನಕಾಯಿ ಬೆಳೆಯುವಂಥ ರೈತರು ಇನ್ನು ಯಾವುದನ್ನು ಕೂಡ ಬಿಸಾಡುವಂಥ ಪ್ರಶ್ನೆ ಇಲ್ಲ. ಎಲ್ಲದಕ್ಕೂ ಬೆಲೆ ಹೆಚ್ಚಾಗ್ತಾ ಬರ್ತಾ ಇದೆ. ಇದೀಗ ತೆಂಗಿನ ಸಿಪ್ಪೆಗೂ ಕೂಡ ಬೆಲೆ ಬಂದಿದೆ. ಹಾಗಾಗಿ ರೈತರು ಖುಷಿಯಾಗಿದ್ದಾರೆ. ಅದನ್ನು ಕೂಡ ಮಾರಾಟದ ಸರಕಾಗಿ ಮಾರಾಟ ಮಾಡುವಂಥ ಪ್ರಕ್ರಿಯೆಯಲ್ಲಿ ಈಗ ತೊಡಗಿಕೊಂಡಿದ್ದಾರೆ. ರಾಜ್ಯದ ಹಾಗೆಯೇ ತಮಿಳುನಾಡಿನಿಂದ ಕೂಡ ಸಿಪ್ಪೆಯನ್ನು ಖರೀದಿಸಲಿಕ್ಕೆ ರಾಜ್ಯಕ್ಕೆ ವ್ಯಾಪಾರಸ್ಥರು ಬರ್ತಾ ಇದ್ದಾರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ಇನ್ನೊಂದು ಹೊಸ ವಿಷಯದ ಜೊತೆ ನಾವು ನಿಮ್ಮ ಜೊತೆ ಆಗ್ತೀವಿ. ಅಲ್ಲಿವರೆಗೆ ಧನ್ಯವಾದಗಳು. ನಮಸ್ಕಾರ.